ಅಯ್ಯಪ್ಪ, ನನ್ ಹಾ.
ಎಲ್ಲೇ ಓಡಿ ಹೋಗುವುದು?
ಇದೆಂತ ಮುರುಡೇಶ್ವರ ತೇರ ಇದೆ?
ಹೌದಾ?
ಅಜ್ಜಿ ಕೊಲ್ತೀರ ನೀವು ಪಾಪ.
ಹೌದಾ? ಎಂತ ಆಯ್ತು ನಿನಗ?
ಏನಾಯ್ತಾ ನೋಡುದಿಲ್ಲ ಮೊಮ್ಮಗಳನ್ನ
ಹ್ಮ್
ಎಲ್ಲಿರುವೆ ತಂದೆ ಬಾರೋ ಓ ಮಾರುತಿ, ಎಲ್ಲಿರುವೆ ತಂದೆ ಬಾರೋ ಓ ಮಾರುತಿ, ಎಲ್ಲಿರುವೆ ತಂದೆ.
ಓಹೋ.
ಪಾಲಿಸಿಬಿಟ್ಟಲ್ಲ ಗೊತ್ತುಂಟ?
ಅವಳು ಮೊದ್ಲಿಂದನೂ ಹಾಗೆ ಮಾರುತಿ ಸದ್ಭಕ್ತಳು ಅವಳು.
ಹೌದೌದು, ಈ ನಿನ್ನ ಪ್ರೀತಿ ಮೊಮ್ಮಗಳು ಅವನೊಟ್ಟಿಗೆ ಓಡಿ ಹೋಗ್ತಾ ಇದ್ದಾಳೆ.
ಹೌದೌದು. ಹಾ, ಅವನೊಟ್ಟಿಗೆ ಓಡಿ ಹೋಗ್ತಾ ಇದ್ದಾಳ.
ಹಾ ಹೌದೌದು.
ಅಲ್ಲ, ಏನಾಯ್ತಪ್ಪ ಈಗ?
ಏನಾಯ್ತು ಅಂತ ಹೇಳ್ತೀಯ?
ಅಂತ ತಪ್ಪು ಏನಾಯ್ತು ಅಂತ ಬೇಕಲ್ಲ.
ಬೇರೆ ಪ್ರಪಂಚದಲ್ಲಿ ಯಾರು
ಮಾಡ್ದಾಗಿದ್ದನ್ ಮಾಡಿದ್ದಾಳ.
ಹಾ
ಮತ್ತೆ
ಹೌದು, ಮೊದಲು ಒಂದ್ ಮಾತು ಮತ್ತೊಂದು ಮಾತಿಲ್ವಾ,
ಏನು
ಹಾ
ಹಿರಿಯಕ್ಕನ ಚಾಳಿ ಮನೆ ಮಂದಿಗಲ್ಲ ಅಂತ. ಹಾ, ಸರಿ ಆಯ್ತು ಅವಳು ಮಾಡಿ.
ಮಗಳೇ, ನೀ ತಲೆ ಬಿಸಿ ಮಾಡ್ಕೊಳ್ಬೇಡ.
ಹಾ,
ಈ ಮನೆ ಹಿರಿಯಕ್ಕೆ ಯಾರು?
ಇವ್ರೇ ಅಲ್ವಾ
ಹಾ
ಏನ ನಾ ಹಿರಿಯಕ್ಕ ಅಂತ ನಿಮ್ಮ ಮತ್ತೆ ಅಜ್ಜಿ ಅಂತೇನೆ ನೀನು?
ಅಜ್ಜಿ? ನೀವೇ ನೀವೇ
ನಾನು ಹಿರಿಯ ಅಜ್ಜಿ ಏನು ನನ್ ಸುದ್ದಿ ಆಗ್ತಾನ?
ಎಲ್ಲ ನಿನ್ನಿಂದಲೇ ಪ್ರಾರಂಭ ಆದದ್ದು.
ಮೂರ್ ಕಾಸಿನವನೇ.
ಹಾ, ಇದು ಸರಿ ಅಂತ ಹೇಳುವುದು ಅಲ್ವಾ?
ಸರಿ, ನನ್ನ ಮೊಮ್ಮಗಳು ಮಾಡ್ಬೇಕಾದ್ದನ್ನೇ ಮಾಡಿದೆ. ನಾನು ಏನು ಎನ್ಸ್ಕೊಂಡಿದ್ದೇನೆ ಹಾಗೆ ಮಾಡಿದೆಲ್ಲ ಬಿಟ್ಟರೆ ಮತ್ತೇನು ಇಲ್ಲ.
ನಿನಗಮ್ಮ ಯಾವತ್ತು ನಾ ಹೇಳ್ತಾ ಇದ್ದದ್ದು, ಮನೆಗೆ ಅತಿಥಿ ಬಂದಾಗ ಅವ್ರು ಹೊರಗೆ ಮಲಗಲಿ ಅಂತ ನಾನು ಹೇಳುವುದು.
ಹಾ ಹಾ
ನೀ ಮಾಡುವುದೇನು?
ಹಾ.
ಒಳಗಡೆ ಕರ್ಕೊಂಡು ಹೋಗಿ ಚಾಪೆ ಹಾಕೊಡುವುದು ಅಲ್ವಾ?
ಅಯ್ಯ, ಚಳಿ ಚಳಿ ಅಲ್ವೇ, ನಾವು ಒಳಗಡೆ ಮಾಡ್ಕೊಳ್ಳಿ ಅಂತ ಅಲ್ಲಿ ತಕೊ ಕೊಟ್ಟೆ ನಾನು.
ತಪ್ಪಲ್ಲ ನಿನದು. ಹಾ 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 ಈಗ ಈಗ ಮಾಡುವುದೇನು?
ನಾನೆಂತ ಮಾಡಿದ್ರು ಏನಿಲ್ಲ.
ಹಾ ಹಾ ಹೌದು, ಎಲ್ಲವೂ ನಿನ್ನಿಂದಲ ಹಾಳಾಗಿ ಹೋಯ್ತು.
ಅವಳು ಯಾರನ್ನ ಬಯಸಿದ್ದಾಳೋ ಅವರಿಗೆ ಕೊಟ್ಟು ಮದುವೆ ಮಾಡುವುದು ಅಷ್ಟೇ.
ನಮ್ಮ ಮನೆ ಮರ್ಯಾದೆಲ್ಲ ದಾರಿ ಮೇಲೆ ಬಿದ್ದೋಯ್ತು.
ಮನೆತನದ ಗೌರವ ಹೋಯ್ತು.
ಇಷ್ಟಕ್ಕೆಲ್ಲ ನೀನೇ ಕಾರಣ.
ಮಗ ಮಗ ಮೂರ್ ಕಾಸು ನಾವು ನನ್ಗೆ ಹೇಳ್ತಾನೆ, ಮೂರ್ ಕಾಸು ನಾವು.
ಹಾಳಾಗ ಹಾಳಾಗ.
ಅಜ್ಜಿ, ನಾನೇನಾದ್ರೂ ತಪ್ಪು ಮಾಡಿದ್ನ ಅಜ್ಜಿ?
ಓ ಅಯ್ಯೋ, ನೀನ್ ತಪ್ಪು ಮಾಡ್ಲೇ ಇಲ್ಲ ಮಗ.
ಹ್ಮ್
ನನ್ನ ಅಜ್ಜಿ ದಾರಿಯನ್ನೇ ನೀ ಹಿಡಿದಿದ್ದೆ ಬಿಟ್ಟರೆ ಮತ್ತೇನಿಲ್ಲ.
ಅಂದ್ರೆ ನೀವು ಅಜ್ಜನೊಟ್ಟಿಗೆ ಓಡಿ ಬಂದದ್ದು ಮತ್ತೆ
ಅದಲ್ವಾ? ಅಂದ್ರೆ ಯಾರನ್ನ ಮನಸ್ಸು ಮಾಡಿ ಪ್ರೀತಿ ಇಟ್ಟಿದ್ದಾಳೋ ಅಂತವರನ್ನೇ ಮದ್ವೆ ಆಗ್ತಾ ಇದ್ದಾಳೆ.
ಮಾನಸಿಕ ವ್ಯಭಿಚಾರಿ ಆಗ್ಲಿಲ್ಲ ಅಂತ ಹಾಗೆ.
ಹಾ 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 ಹಾ, ಹಾಗೆ ಹಾಗೆ.
ಆದ್ರೆ ಒಂದು ಅಜ್ಜಿ, ಮದುವೆ ಆಗ್ಬೇಕು ಅಂತ ನನಗೂ ಮನಸ್ಸಿದ್ದದ್ದು ಹೌದು, ಆದ್ರೆ ಪ್ರಯೋಜನ ಇಲ್ಲ.
ಏನು? ಹಾ, ಏನಾಯ್ತು?
ಊರು ತುಂಬ ಸಾಲ ಮಾಡ್ಕೊಂಡಿದ್ದೇನೆ, ತಾಪತ್ರ, ಹೇಗ್ ಮದುವೆ ಆಗ್ಲಿ ಹೇಳಿ.
ಅಯ್ಯೋ ದೇವ್ರು, ಅದಕ್ಕೆ ಯಾಕೆ ಯೋಚನೆ ಮಾಡುವುದಾ?
ಹಾ,
ನಾನು ಇಷ್ಟೆಲ್ಲ ಹಣ ಸಂಗ್ರಹ ಮಾಡಿಟ್ಟಿದ್ದು ಯಾರಿಗಾಗಿ?
ಯಾರಿಗೆ?
ಇದು ನನ್ನ ಮೊಮ್ಮಗಳಿಗಾಗಿ ಬಿಟ್ರೆ ಮತ್ತೆ ಯಾರಿಗಾಗಿ?
ಹೌದಾ?
ಹಾ, ಅಷ್ಟು ಮೊಮ್ಮಗಳಿಗೆ.
ನೀವು ಬಂಗಾರ ಕೊಡ್ತೀರಿ ಅಂತ ಆದ್ರೆ ನಿಮ್ಮ ಮೊಮ್ಮಗಳನ್ನ ಬಂಗಾರದಾಗ ನೋಡ್ಕೊಳ್ತೇನೆ ಅಂತ ಹೇಳಿ ನಿಮ್ಮ ತೊಂಡೆ ಮೇಲೆ ಆಣೆ ಮಾಡ್ತೇ.
ಹಾ ಹಾ. ಓ ಅಯ್ಯೋ, ಅದಿಲ್ಲ ಮಗ, ಅದಿಲ್ಲ. ಭಾರಿ ಸಂತೋಷ ಆಯ್ತು. ಅಯ್ಯ ಬಾಬು ಮುಕುಂದ ಮುರಾರಿ ಕೇಶವ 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 ಓ ಕೇಶವ. ಒಂದ್ಸಾರಿ ಬ್ಯಾಡ್ದಾಗಿದ್ದಿಲ್ಲ. ಗೋವಿಂದ ಗೋವಿಂದ.
C C C C C C C.
ಎಂತದ?
ಅಜ್ಜಿ ಮುತ್ತು ಕೊಟ್ಲಲ್ಲ.
ಹೌದು, ಏನೀಗ ಅಜ್ಜಿ ಬಾಯಿ ಹಾಕಿದ್ದ, ಉಡ ಬಾಯಿ ಹಾಕಿದ್ದ ಅಲ್ಲಿ ನೋಡಿದ್ಯಾ?
ಅಜ್ಜಿ ಮುತ್ತು. ಅಜ್ಜಿ ಏನು?
ಅಜ್ಜಿ ಮುತ್ಕೊಟ್ಟಿದ್ದಾಳೆ, ಅವಳ ಮುಖ ಹಿಂದೆ ಬರುವುದಿಲ್ಲ.
ಹಾ, ಯಾಕೆ?
ತೇವಾಂಶ ಆರಿದ ತುಟಿ ಅಲ್ವಾ ಅದು, ಹಾಗಾಗಿ ಹಿಂದೆ ಬರುವುದಿಲ್ಲ ತುಟಿ.
ಹ್ಮ್
ಈ ನಾಯಿ ಹೊಟ್ಟೆ ತಲೆ ಹಾಕಿದಾಗ ಆಯ್ತು. ಏನೇ ಇರಲಿ, ನಾ ತಿಳ್ಕೊಂಡಿದ್ದೇನು, ಪ್ರಥಮ ಚುಂಬನ ದಂತಭಗ್ನ ಅಂತ.
ಹ್ಮ್ ಏನು? ಹಾ ಹ್ಮ್
ಈಗ ಹಾಗಾಗ್ಲಿಲ್ಲ, ದಂತಭಗ್ನ ಆದವಳಿಂದಲೇ ಪ್ರಥಮ ಚುಂಬನ ಆಯ್ತು.
ಹಾ ಆಯ್ತು.
ಇರ್ಲಿ ಬಾ.
ಹಾ.
ತನತೋಂ ತಾನ ತನತೋಂ ತಾನ ತನತೋಂ ತಾನ ದಿನನ ತನತೋಂ ತಾನ ತನತೋಂ ತಾನ ತನತೋಂ ತಾನ ದಿನನ ತೋಂ ತನನೋ ತನನೋ ತನನೋ.
ಅದು ರಂಗೋಲಿ ಬಿಟ್ ಬಿಡ್ತಾ ಇದ್ದೆ ಒಳಗೆ.
ನೀನು ರಂಗೋಲಿ ಬಿಡುದಲ್ಲ, ರಂಗೋಲಿ ನಾನು ಬಿಡ್ತೇನೆ.
ಹಾ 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 ಹೌದು.
ನೋಡು, ಹಾಲು ಬಿಂದಿಗೆ ಹಿಡ್ಕೊಂಡು ಬಂದೆಲ್ಲ, ಅದನ್ನ ನಮ್ಮೂರಿಗೆ ತಗೊಂಡು ಹೋಗಿ ಕೊಡು.
ಯಾರು ನಾನಾ?
ಹೌದು,
ಅಯ್ಯೋ, ನಿಮ್ಮ ಯಜಮಾನ್ರಿ ನಾನು ಹಾಲು ಕೊಡೋದು ಸರಿ ಆಗ್ತದಮ್ಮ?
ನೀ ಈ ಮನೆ ಯಜಮಾನಿ ಯಾರು ಹೇಳು? ಹೌದಾ? ನಾನು ಹೇಳ್ದಾಗ ಕೇಳ್ಬೇಕು. ತಗೊಂಡೋಗ್ ಕೊಡೆ ಹಾಲು.
ಅಯ್ಯಪ್ಪ, ಎಂತ ಹುಡುಗರಪ್ಪ ಇವರು. ಒಂದ ಗುಳಿಗೆ ತಕೊಳ್ಬೇಕು ಅಂತಿದ್ದೆ.
ಹಾ.
ಏ ಇಲ್ಲಿ ಬಾರ.
ಏನ್ ಅಜ್ಜಿ?
ಗುಳಿಗೆ ತಕೊಳ್ಬೇಕು ಅಂತಿದ್ದೆ ನಾನು. ಅಷ್ಟೇ ಹೊತ್ತಿಗೆ ಬಂದಿಲ್ಲ ನೀನ್, ಸಂತೋಷ ಆಯ್ತು.
ಹಾ, ಇದು ಹಾಲು.
ಕೊಯ್ಲು ಎಂತದ್ದು? ಹಾಲು.
ಹಾ,
ನಾ ಗುಳಿಗೆ ತಕೊಳ್ತೇನೆ, ಹಾಲು ಕೊಡು.
ನಿಮ್ಗಲ್ಲ ಅಜ್ಜಿ, ಇದು ನಿಮ್ಮ ಮೊಮ್ಮಗನಿಗೆ.
ಮತ್ತೆ ಮೊಮ್ಮಗನಿಗ?
ಹಾ
ಮೊಮ್ಮಗಾಗ್ಲಿ ಮಿಮ್ಮಗಾಗ್ಲಿ ಮೊದ್ಲು ನಂಗೆ ಬೇಕಾದ್ದು ಗುಳಿಗೆ ತಕೊಳ್ಳೋದು.
ಅಜ್ಜಿ,
ಇಲ್ಲಿ ಕೊಡಿಲ್ಲ, ಆಮೇಲೆ ತಗೊಂಡು ಹೋಗ್ಕೊಡು, ಇಲ್ಲಿ ಕೊಡು.
ಅಜ್ಜಿ, ಇದು ಗಟ್ಟಿ ಹಾಲು, ನಿಮ್ ಗಂಟಲಲ್ಲಿ ಹಿಡಿಯುವುದಿಲ್ಲ ಇದು.
ಹಾ, ನಾ ಮೊದ್ಲಿಂದನೂ ಗಟ್ಟಿ ಹಾಲು ಕುಡ್ದೆ, ನಂಗೆ ಅಭ್ಯಾಸ. ತೆಳಗಿನ ಹಾಲು ಆಗುವುದೇ ಇಲ್ಲ.
ಅಲ್ಲ, ಇದು ನಿಮ್ಗಲ್ಲ, ನಿಮ್ಗಲ್ಲ ಇದು ಅವ್ರಿಗೆ.
ಕೊಡ್ತಾ ಇಲ್ವಾ ನೀನು? ಮನೆ ಯಜಮಾನ್ತಿ ನಾನು, ನಾನು ಹೇಳ್ದಾಗ ಕೇಳ್ಬೇಕು.
ಇಲ್ಲ, ನಿಮ್ಗಲ್ಲ, ಅವ್ರಿಗದು.
ಕೊಡ ಕೊಡಿಲ್ಲಿ. ಹೌದು, ಯಾಕ್ರೆ ಎಲ್ಲ?
ಹಾ. ಹಾ.
ಹೋಯ್ತಾ?
ಅಯ್ಯಪ್ಪ, ಹೋಯ್ತು.
ಏನಾಯ್ತು?
ನಿಂಗೆ ಕನಿಕರ ಎಂತದ್ದು ಇಲ್ವೇನ ಮಾರಾಯ?
ಯಾಕಜ್ಜಿ ಏನಾಯ್ತು?
ಒಂದು ಗುಳಿಗೆ ತಿನ್ನುವ ಅಂದ್ರೆ ಅಷ್ಟೊತ್ತಿಗೆ ಬಂದು ನನ್ನ ತಲೆ ಮೇಲೆ ಕುಡುಮ್ ಅಂತ ಹೊಡೆದೆ ನೀನು.
ಅದ
ನಾನು ಬದುಕುದು ನಿಮ್ಗೆ ಯಾರಿಗೂ ಹಿತ ಇಲ್ಲ ಅಲ್ಲ?
ನೀವು ಬದುಕಬೇಕು ಅಂತಲೇ ಹೀಗೆ ಮಾಡಿದ್ದು ನಾ.
ಯಾ ಯಾಕೆ ಮತ್ತೆ ಮತ್ತೆ ಹೊಡ್ಕೊಂಡು ಬದುಕ್ಬೇಕು ಮಾರೀಗ?
ಹಾಗಲ್ಲ, ಗೋಲಿ ಏನುಂಟು
ಮತ್ತೆ ಅದ್ ನಮ್ಮ ಪಕ್ಕದ ಮನೆ ಕರಿಬೇಕು, ಅದು ಮಾಡ್ಬೇಕು. ಅದಕ್ಕೆ ಹಾಕ್ಬೇಡ, ಗಟ್ಟಿ ಹಾಲು ಆಗುದಿಲ್ಲ.
ನೋಡಿದ್ಯಾ?
ಮತ್ತೆ ಎಂತ ಮಾರಾಯ, ಮೂರು ಸುತ್ತ ತಿರ್ಗೊಲ್ಲೇ ಅಟ್ ಬಿತ್ತಲ್ಲ ಅದು.
ಸತ್ತೋಯ್ತು.
ಅಂದ್ರೆ ಇಲ್ಲ.
ಅರ್ಥ ಆಗ್ಲಿಲ್ವಾ? ನೀವು ಕುಡಿಯುತ್ತಿರುವ ಹಾಲಿನಲ್ಲಿ ವಿಷ ಬೇರಿಕೆಯಾಗಿತ್ತು ಅಜ್ಜಿ, ವಿಷ.
ಹ್ಮ್, ಇದ್ರಲ್ಲಿ ವಿಷ ಬೇರಿಕೆ.
ಹೌದೌದು.
ಅಯ್ಯಪ್ಪ, ಅಯ್ಯಪ್ಪ, ನಾ ಸತ್ತೋಗ್ತೇನೆ ಕುಡಿದ್ರೆ.
ಎನ್ನ ಜೀವವ ಕಾಯ್ದ ಪುಣ್ಯಾತ್ಮ ನೀನು,
ಎನ್ನ
ಜೀವವ ಕಾಯ್ದ ಪುಣ್ಯಾತ್ಮ ನೀನು, ಮುನ್ನನ ಮರೆಯೇನು ಉಪಕೃತಿಯನ್ನು, ಮುನ್ನನ ಮರೆಯೇನು ಉಪಕೃತಿಯನ್ನು.
ಮುನ್ನ
ಸನ್ನಿವೇಶ ಕೂಡ ಏನದ ನಾಗವಲ್ಲಿ.
ಇನ್ನೇಕೆ ಎನಗೆ ಈ ಜೀವ,
ಸುಳ್ಳು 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 ಬೇಕು, ಜೀವ ಬೇಕು.
ಇನ್ನೇಕೆ ಎನಗೆ ಈ ಹೊಣೆಗಾರಿಕೆಗಳು, ಈ ಹೊಣೆಗಾರಿಕೆಗಳು ಉನ್ನತ ನಿನಗಿವೆ ಅಧಿಕಾರ ಕೇಳು, ಉನ್ನತ ನಿನಗಿವೆ ಅಧಿಕಾರ ಕೇಳು.
ಹೌದು ಹೌದು ಮಗ. ಮುನ್ನ
ಇನ್ನೇಕೆ ಎನಗೆ ಈ ಜೀವ, ಉನ್ನತ ನಿನಗಿವೆ ಅಧಿಕಾರ ಕೇಳು.
ಅಯ್ಯಪ್ಪ ಅಯ್ಯಯ್ಯೋ ವಾ.
ಅಜ್ಜಿ, ನಿಮ್ಗೆ ಆಗುವುದಿಲ್ಲ ಅಂತ ಆದ್ಮೇಲೆ ಯಾಕೆ ಕುಣಿಬೇಕು?
ಅದು ಹಳೇ ನೆನ್ಪು ಮಾಡ್ಕೊಂಡು ಹೋಗ್ತದೆ, ಕಾಲು ನೋಡುಲ್ಲ, ಆ ಕಡೆನೂ ಹೋಗುದಿಲ್ಲ ಈ ಕಡೆನೂ ಬರುವುದಿಲ್ಲ, ಆ ರೀತಿ.
ಹಾ, ಹೌದಾ?
ಹೌದು ಮಗ, ನೀನು ಮಾಡಿದಂತ ಈ ಸಾಹಸ ನೋಡಿ ನಂಗೆ ಭಾರಿ ಸಂತೋಷ ಆಯಿತು.
ಏನಾಯ್ತು? ಹಾ ಸರಿ.
ನೀನು ಬರುವುದಕ್ಕೆ ಅರೆ ಕ್ಷಣ ತಡ ಆಗಿದ್ದಿದ್ರೆ ಇಷ್ಟೊತ್ತಿಗೆಲ್ಲ ಕಟ್ಗೆ ಒಟ್ಟು ಮಾಡಬೇಕಿತ್ತು ಮಗ.
ಹಾ, ಅಲ್ವಾ?
ಹೌದು, ಆದ್ರಿಂದ ನೋಡು, ಈ ಅರಮನೆಯಲ್ಲಿ ನನಗೆ ಆಗದಾಗಿದ್ದವರು ಇದ್ದಾರೆ ಅಂತ ಹೀಗೆ ಗೊತ್ತಾಗಿತ್ತು.
ಹಾ, ಹ್ಮ್, ಹೌದಪ್ಪ.
ನನಗೆ ಬೇಡ ಇನ್ನೀ ಅಧಿಕಾರದ ಯಾವುದೂ ಬೇಡ, ಜವಾಬ್ದಾರಿಯೇ ಬೇಡ, ಈ ಹೊಣೆಗಾರಿಕೆ ಬೇಡ.
ಹಾ, ಯಾವುದು ಬೇಡ ಅಂದ್ರೆ?
ಅದಕ್ಕೆ ಇನ್ನು ಮುಂದೆ ಇಲ್ಲಿಯ ಸಂಪೂರ್ಣ ಹೊಣೆಗಾರಿಕೆ ನಿಂದು.
ಹಾ, ನನಗ ನನಗೆ ಯಾಕೆ ಅಜ್ಜಿ ಇದೆಲ್ಲ?
ಹೌದೌದು, ನಿನಗೆ ಕೊಡುವುದು, ನೀ ಬಿಟ್ಟರೆ ಮತ್ತೆ ಯಾರ ಇಲ್ಲಿ?
ಹಾ
ಆದ್ರಿಂದ ಬೀಗದ ಕೈ ನೀನೇ ಇಟ್ಕೋ.
ಹಾ,
ಇದೆಲ್ಲ ಹೊಣೆಗಾರ ನನಗೀಗ ಬೇಡವೇ ಬೇಡ. ನಂಗೂ
ಈಗ ನಾನು ಎಷ್ಟೊತ್ತಿಗೆ ಯಾವ ಕೋಣೆಗೆ ಹೋಗ್ಲಿಕ್ಕೂ ಅಡ್ಡಿಲ್ಲ.
ನೀನ್ ನಿಂದ ಅಧಿಕಾರ ಕೇಳಲಿಕ್ಕಿಲ್ಲ ನೀನು.
ಹೌದಾ?
ಹಾ, ನಾನೇ ಈಗೆಲ್ಲಾದ್ರೂ ಹೋಗುದ ನಿನ್ನೆಲ್ಲ ಕೇಳ್ಕೋಗ್ತೆ ಈಗ.
ಏನಾದ್ರೂ ಬೇಕಾದ್ರೆ ನಿನ್ನನ್ನು ಕೇಳ್ತೇನೆ.
ಅಡ್ಡಿಲ್ಲ ಅಡ್ಡಿಲ್ಲ ಮಗ, ನನಗೆ ಈ ಜೀವ ಈಗ ಯಾಕೆ ಹಿಂಗ?
ಹಾ
ನಾನು ಎಲ್ಲಾದ್ರೂ ಹೋಗ್ಲಾ?
ಆ, ಎಲ್ಲಿಗೆ
ಎಲ್ಲಾದ್ರೂ ದೇವಸ್ಥಾನಕ್ಕೆ ಹೋಗಿ ಕೂತ್ಕೊಳ್ತೇನೆ.
ಹೋಗಬಾರ್ದು ಅಜ್ಜಿ. ಇದ್ದವರೆಲ್ಲ ಕಿರಿಯವರು, ಇದ್ದವರು ನೀವೊಬ್ಬರು ಹಿರಿಯವರು.
ಹಾ ಹಾ, ಹಳೆಯ ನಾನು ಹೌದು.
ನಿಮ್ಮ ಆಶೀರ್ವಾದ ಮಾರ್ಗದರ್ಶನ ಎಲ್ಲವೂ ನಮಗೆ ಬೇಕೇ ಬೇಕು.
ಅಡ್ಡಿಲ್ಲ, ಮನೆಯಲ್ಲೇ ಇರ್ತೇನೆ, ದೇವ್ರ ಧ್ಯಾನ ಮಾಡ್ಕೊಂಡು ಕುಳ್ಕೊಂಡಿರ್ತೇನೆ, ಮತ್ತೆಂತ ಮಾಡುವುದು?
ಹಾ, ಅಲ್ವೋ?
ಹಾ, ನನ್ನ ದೇವರು ರಾಘವೇಂದ್ರ ರಾಘವೇಂದ್ರ ಅಂತ ಅವನು ಧ್ಯಾನ ಮಾಡ್ತಾ ಇರ್ತೇನೆ.
ಹಾ ಯಾರು? ಹಾ, ಅವ್ರು ಧ್ಯಾನ ಮಾಡಿದ್ರೆ ಒಳ್ಳೇದಾಗ್ತದೆ.
ಅಡ್ಡಿಲ್ಲ ಅಡ್ಡಿಲ್ಲ, ಬರ್ಲ ಹಾಗಾದ್ರೆ ಸಂಪೂರ್ಣ ಹೊಣೆಗಾರಿಕೆ ನಂಗೂ ಒಳ್ಳೆ ಹೊಣೆಗಾರಿಕೆ ಉಂಟು.
ಸರಿ, ಹಾ, ನನ್ನದ್ದೇ
ಮೆಲ್ಲ ಮೆಲ್ಲನೆ ಬಂದನೆ ಗೋಪಮ್ಮ ಕೇಳ, ಮೆಲ್ಲ ಮೆಲ್ಲನೆ ಬಂದು ಗಲ್ಲಕ್ಕೆ
ಕೆಟ್ಟ ಅಜ್ಜಿ.
ಹಾ, ನಂಗೆ ಒಂದೊಂದು ಸಾರಿ ಮನ್ಸಾಗುದು ಮಾರಾಯ. ಅಯ್ಯೋ ಗೋವಿಂದ ಮುಕುಂದ ರಾಘವೇಂದ್ರ
ಮೆಲ್ಲ ಮೆಲ್ಲನೆ ಬಂದ.
ಗೋವಿಂದ ರಾಘವೇಂದ್ರ ರಾಘವೇಂದ್ರ ಒಂದ್ಸಾರಿ ಅಯ್ಯೋ ಓದಿ ಅಲ್ಲಿ ಕೊಟ್ಬಿಟ್ಟು ಗೋವಿಂದ ಗೋವಿಂದ ಗೋವಿಂದ.
ಹ್ಮ್ ಹ್ಮ್
ಹಾ,
ಓಯ್
ನಿನಗೆ ಸ್ವಲ್ಪ ಆದ್ರೂ ಮಾನ ಮರ್ಯಾದೆ ಉಂಟ ಪುಣ್ಯಾತ್ಮ.
ಎಂತಕ್ಕೆ? ಹಾ ಹೌದಾ?
ಆ ಹುಡುಗಿ ನಿಶ್ಚಯವಾಗಿ ಇಡೀ ದಿವಸ ಅಲ್ಲೇ ಸಾಯ್ತೀಯಲ್ಲ ನೀನು. ಒಂದು ಎಚ್ಚರಿಕೆ ಹೇಳ್ತೇನೆ ಕೇಳು, ಇನ್ನು ಮದುವೆ ಆಗುವಲ್ಲಿಯವರೆಗೆ ಓ ಯಾವ ಕಾರಣಕ್ಕೂ ಅವಳು ಮನೆಗೆ ಹೋಗ್ಲಿಕ್ಕಿಲ್ಲ, ನೆನ್ಪಿಟ್ಕೋ.
ಹಾ, ನಾ ಮೊದಲೆಲ್ಲ ಹಾಗೆ ಮಾಡುದಿಲ್ಲ ಆಗಿತ್ತು.
ಹಾ,
ನನ್ಗೊಬ್ಬ ಆತ್ಮೀಯ ಇದ್ದ, ಅವ ಹಾಗೆ ಮಾಡ್ತಿದ್ದ, ಅದನ್ನ ನೋಡ್ಕೊಂಡೆ ಮಾಡುದು ನಾನು.
ಯಾರವ?
ಯಾರು ಹೇಳುದಿಲ್ಲ, ಬೇಡ. ಅದೆಲ್ಲ ನಾನು ವಿಷಯ ಹೌದಂತ ಅದು ನಿಶ್ಚಯ ಆಗಿದೆ.
ಹಾ, ಹೌದು, ಹಾ, ಹೋಗ್ಬಾರ್ದು ಖಂಡಿತ.
ಇನ್ನು ಯಾವ ಕಾರಣಕ್ಕೂ ಹೋಗ್ಬಾರ್ದಂತಲ್ವಾ ಮದುವೆ ಆಗುವವರೆಗೆ? ಯಾವ ಕಾರಣಕ್ಕೂ ಮದುವೆ ಆಗುವವರೆಗೆ ಅವ್ರ ಮನೆ ಕಡೆಗೆ ಹೋಗುವುದೇ ಇಲ್ಲ ನಾನು.
ಒಳ್ಳೇದು.
ವಿಷಯ ಗೊತ್ತಾ ನಿಮ್ಗೆ?
ಎಂತ
ಈಗ ಅಲ್ಲಿಂದಲೇ ಬಂದೆ.
ಹಂಗುವ
ತನ ತೋಂ ತಾನ ತನ ತೋಂ ತಾನ ತನ ತೋಂ ತಾನ ದಿರನ ತನ ತೋಂ ತಾನ ತನ ತೋಂ ತಾನ ತನ ತೋಂ ತಾನ ದಿರನ ತೋಂ ತನನು ತನ ತೋಂ ತನನು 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 ತನೋಂ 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 ತದಿರನ ತನೋಂ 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 ತದಿರನ.
ಸುಮ್ಮನೆ ನೀವು ನಾನು ಎದೆಯೊಳಗೆ ಅವಲಕ್ಕಿ ಕುಡ್ದಾಗ ಉಂಟು, ನೀವು ತಾಳ ಹಾಕ್ತಾ ಇದ್ರಿ.
ಎಂತ ಸುಶ್ರಾವ್ಯವಾದ ಏನು ಮತ್ತೆಂತದ್ದು?
ಮಧ್ಯರಾತ್ರಿ ಹೊತ್ತು ಸ್ವಾಮಿ, ಯಾರೋ ಹಾಡ್ತಾ ಇದ್ದಾರೆ, ಯಾರೋ ಗೆಜ್ಜೆಕಟ್ಟೆ ಓಡಾಡ್ತಾ ಇದ್ದಾರೆ.
ಹೌದು, ಖಂಡಿತ. ಯಾರಿರ್ಬೋದು?
ಎಂತ ಕತೆ?
ಯಾರು?
ಗೆಜ್ಜೆಕಟ್ಟೆ ಓಡಾಡಿದ್ದಾರಂತ.
ಯಾ ಹಾ, ಯಾರು?
ಹಾ, ಇದು ಅವಳದ್ದೇ ಕೆಲಸ. ಪಂಚಮಿ.
ಪಂಚಮಿ ನೋಡು, ಬೇಡ, ಸುಮ್ಮನೆ ಇನ್ನೊಬ್ಬರ ಮೇಲೆ ಅಪವಾದವನ್ನು ಹೇರುವಲ್ಲಿ ಆಲೋಚನೆ ಮಾಡಿ ಮಾತಾಡಬೇಕಾಗ್ತದೆ.
ಹಾ, ಯಾಕೆ
ಅವಳು ಅಂಥವಳಲ್ಲ, ಅವಳು ಒಳ್ಳೆಯವಳೇ.
ನೀವು ಮುಗ್ಧರು, ನಿಮಗೇನು ಗೊತ್ತಿಲ್ಲ.
ಏನು?
ಅವಳು ಬಹಳ ಬುದ್ಧಿವಂತೆ, ಎಲ್ಲವನ್ನು ಮಾಡ್ಕೊಳ್ತಾಳೆ.
ಹಾ, ಹ್ಮ್,
ನಾನೇನು ಮಾಡಲೇ ಹೇಳ್ಕೊಂಡು ಸುಮ್ಮನೆ ಬರ್ತಾಳೆ.
ಹೌದಾ?
ನಿಮ್ಗೆ ಅನುಮಾನವಾ?
ಖಂಡಿತ.
ನಾನು ತೋರಿಸ್ತೇನೆ ಬನ್ನಿ.
ನೋಡು, ಇನ್ನೊಂದ್ ಸಾರಿ ಹೇಳ್ತೇನೆ, ಬೇಡ, ಅವಳಲ್ಲ.
ಹಾ, ಯಾಕೆ ಹೇಳ್ತೀರಿ?
ನೋಡು, ಬಾಗಿಲು ಹಾಕೊಂಡು ಉಂಟು. ಹೌದಾ?
ನಾವು ಬರ್ತಿದ್ದೇವೆ ಎಂಬ ವರ್ತಮಾನ ಗೊತ್ತಾಗಿ ಈಗಷ್ಟೇ ಒಳಗಡೆ ಹೋಗಿ ಬಾಗಿಲು ಹಾಕೊಂಡಿದ್ರೆ ಇದು ಸಾಮಾನ್ಯ ಜ್ಞಾನ. ಕರೀರಿ ಕರೀರಿ.
ಪಂಚಮಿ, ಪಂಚಮಿ,
ಓ ಯಾರ್ ನೀವಾ?
ನಾನೇ ನಾನೇ.
ಅಲ್ಲ, ಬಂದದ್ ಸಂತೋಷವೇ, ಬಂದದ್ ಸಂತೋಷವೇ.
ಹಾ ಹಾ
ಆದ್ರೆ ಇಷ್ಟೊತ್ತಿ ಬರುದು ನೀವು?
ಹಾ ತಪ್ಪಾಯ್ತಾ?
ನಿಮ್ಗೆ ಗೊತ್ತಿಲ್ವಾ ನಾನು ಮನೇಲಿ ಒಬ್ಬಳೇ ಇರುದಂತ ಹೇಳಿ?
ಖಂಡಿತ.
ಹಾ, ಮತ್ತೆ ಇಷ್ಟೊತ್ತಿ ಬರುದು ಸರಿ?
ಹೆಣ್ಣಾದ ನೀನು ಒಬ್ಬಳೇ ಮನೆಯಲ್ಲಿರ್ತೀ ಎನ್ನುವಂತಹ ಕಾರಣಕ್ಕಾಗಿ
ಹಾ
ಒಬ್ಬರೇ ಬರೋ ಸರಿಯಲ್ಲ ಅಂತ ಹೇಳಿ ಪ್ರಜ್ಞಾವಂತ ಪರಪುರುಷರನ್ನ ಕರ್ಕೊಂಡು ಬಂದಿದ್ದಾರೆ.
ಹಾ ಹಾ
ಪ್ರಜ್ಞಾವಂತ ಅಲ್ಲ, ಮತಿಗೆಟ್ಟ, ಪ್ರಜ್ಞಾಹೀನ ಅವ.
ಪ್ರಜ್ಞೆ ಕೆಟ್ಟವನ.
ಹಾ, ಬಂದದ್ದು.
ಹಾ, ಅಲ್ಲ, ಯಾಕೆ ಬಂದದ್ದಂತೆ?
ಆ
ಬೆಳಿಗ್ಗೆ ಬೆಳಿಗ್ಗೆ ಬರ್ಬೋದಿತ್ತಲ್ಲ.
ಆ ಒಂದು ಮಾತು, ಒಂದು ಅನುಮಾನ, ಅನುಮಾನ.
ಒಂದು ಸಮ ಒಂದು ಸಮಸ್ಯೆ ಅನುಮಾನ
ಅಲ್ಲ, ಎಂತ ಅನುಮಾನ ಇದ್ರು ಬೆಳಿಗ್ಗೆ ಆದ್ಮೇಲೆ ಪರಿಹರಿಸ್ಕೊಳ್ಬಹುದಲ್ಲ.
ಆ ಈಗಲೇ ಆಗ್ಬೇಕು ಅಂತ
ಹಾಗೆ.
ಈಗ್ಲಾಗ್ಬೇಕಾ?
ಎಲ್ಲ ಎಲ್ಲ
ಏನದು? ಹಾ, ಕೇಳಿ.
ಗೆಜ್ಜೆನಾದ ಎಸಗಿ ನಿಶೆಗೆ ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಟು, ಗೆಜ್ಜೆನಾದ ಎಸಗಿ ನಿಶೆಗೆ ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಟು, ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಟು, ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಟು, ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಟು, ಲಜ್ಜೆ ಇರದೆ ನಡೆವ ನಾರಿಯಳಲು ಶೋಧಿಸ ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಟು.
ಒಳ್ಳೆಯವಳು ಎನ್ನುವ ಹಾಗೆ ತಿಳ್ಕೊಂಡಿದ್ದೆ ನಾನು.
ಹಾ
ಆದ್ರೆ ನಿನ್ನನ್ನು ನೋಡದೆ ಲಜ್ಜೆಗೆಟ್ಟಂತ ವ್ಯವಹಾರವನ್ನು ಮಾಡ್ತಾ ಇದ್ದಿ. ಈ ಹೌದಪ್ಪ, ಎಷ್ಟು ಹೊತ್ತಿಗೆ ಸಂಜೆ ಆಗ್ತದೆ ಎನ್ನುವ ಹಾಗೆ ಕಾಯುವುದು.
ಸಿಗತ್ತೋಳ. ಹಾ
ಹಾ,
ಸಂಜೆ ಆದಮೇಲೆ ಕಾಲಿಗೆ ಗೆಜ್ಜೆಯನ್ನ ಕಟ್ಟಿ ಈ ಪರಿಸರದ ತುಂಬೆಲ್ಲ ಓಡಾಡುವುದು.
ಹಾ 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 ಯಾರ್ ನಾನಾ?
ಏನು ಇದೇ ಕೆಲಸ ನಿನಗೆ? ನೀನೇ.
ಏ ನಾನೇ ಕೇಳ್ಬೇಡ, ನೀನೇ ನೀನು ಅವ್ರಿಗೆ ಉತ್ತರ ಕೊಟ್ಟ ನಂಗೆ ಉತ್ತರ ಕೊಡ್ಬೇಡ.
ಹಾ, ಯಾಕೆ? ಹೌದಾ?
ನಾನು ಅಪಾಯ ಜನ, ನನ್ಗೆ ಗೊತ್ತಿಲ್ಲ ನೋಡು.
ಏನಪ್ಪಯ್ಯ?
ನಮ್ಮಲ್ಲಿ ಹೀಗೆ ಅಂತ ಉಂಟು, ಮನುಷ್ಯ ನೇರ ಇರ್ಬೇಕು.
ಹೇಗೆ? ನೇರವೇ ನಾವು.
ಎಂತ ನೇರ?
ಏನು ಏನು ಸರಿ ಉತ್ತರ ಕೊಡ್ತೇನೆ.
ಸರಿ ಉತ್ತರ ಕೊಡು.
ಹಾ, ಏನು?
ಹೌದೇನೆ? ಈಗ ನೀನು ಮನೆ ಕೆಲಸದವಳು ಹೌದಾ?
ಹೌದು.
ಮನೆ ಕೆಲಸದವಳಿಗೆ ಮನೆ ಯಜಮಾನ ಆದವ ತಿಂಗಳ ಕೊನೆಯಲ್ಲಿ ಎಷ್ಟು ಸಂಬಳ ಕೊಡ್ತಾನೆ ಎನ್ನುವುದು ಸಾಮಾನ್ಯ ಜ್ಞಾನ
ಹಾ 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 ಹೌದು.
ಹೌದಾ?
ಅಲ್ವಾ?
ಹೌದಾ?
ಅಷ್ಟು ಕಡಿಮೆ ಸಂಬಳ ತಕೊಂಡು ನೀನು ದಿವಸಕ್ಕೊಂದು ಬಟ್ಟೆ ಸೀರೆ ಉಡ್ತಾ ಇದ್ದೀಯ.
ಹಾ ಹೌದು.
ಇದು ಎಲ್ಲಿಂದ ಬಂತು ನಿನಗೆ?
ಹಾ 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 ಹಾ
ಜೊತೆಯಲ್ಲಿ ರಾತ್ರಿ ಆದ್ರೆ ಸಾಕು ಕಾಲಿಗೆ ಹೆಜ್ಜೆ ಕಟ್ಕೊಂಡು ಹಾಡುತ್ತಾ ಕುಣಿಯುತ್ತಾ ತಿರುಗ್ತಾ ಇದೆಯಲ್ಲ, ನಿನಗೆ ಯಾರ ಮೇಲೆ ಹಠ ಉಂಟು?
ಹಾ ಹಾ ಹೌದಪ್ಪ, ನಿಮ್ಗೆ ಅನುಮಾನ ಬರುವುದು ಸಹಜವೇ.
ಯಾಕೆ ಹೀಗೆ ಮಾಡ್ದೆ ಹೇಳು?
ಯಾಕಂತ ಹೇಳಿದ್ರೆ ಕಡಿಮೆ ವೇತನದವಳು ನಾನು, ದಿನಕ್ಕೊಂದೊಂದು ಪಟ್ಟೆ ಸೀರೆ ಉಡ್ತೇನೆ.
ಎಲ್ಲಿಂದ?
ಹೇಗೆ?
ಹಾ,
ಊರು ತುಂಬಾ ಸಾಲ ಮಾಡಿದ್ದೇನೆ, ಉಡ್ತೇನೆ.
ಓ, ನನ್ನ ತಂಗಿ ಆಗಿದ್ರು.
ಹಾ, ಅದಲ್ಲದೆ ಹೋದ್ರೆ ನನಗೆ ಗೊತ್ತುಂಟು ನಿಮ್ಗೆ, ನಿಮ್ಗೆ ನನ್ನ ನೋಡಿದ್ರೆ
ಕಾಲಲ್ಲಿ ಗೆಜ್ಜೆ ಉಂಟು.
ಹಾ,
ಯಾರು ಹೇಳಿದ್ರು ಗೆಜ್ಜೆ ಉಂಟು ಅಂತ ಹೇಳಿ?
ಆ
ಇಲ್ಲಿ ನೋಡಿ, ನನ್ನ ಕಾಲಲ್ಲಿ ಗೆಜ್ಜೆ ಉಂಟು. ಗೆಜ್ಜೆ ಉಂಟಾ? ಹಾ, ನಿನ್ ತಲೆಯಲ್ಲಿ ಉಂಟು.
ಕಾಲಲ್ಲಿ ಗೆಜ್ಜೆ ಅಲ್ಲ, ಮತ್ತೆಲ್ಲ ಉಂಟು? ಶಬ್ದ ಆಗುದಿಲ್ಲ.
ಹಾ, ಯಾಕೆ?
ಯಾಕೆ ಹೇಳು? ಸಗಣಿ ಸಗಣಿ ತುಂಬಿಕೊಂಡು ಉಂಟಲ್ಲ ಅದಕ್ಕೆ.
ಹೇಗೆ ಸಾರ್ ಸರ್?
ಹಾ, ಸಾರಿಸ್ತೇನೆ. ನನ್ಗೆ ಗೊತ್ತುಂಟು ನಿಮ್ಗೆ ನನ್ನ ನೋಡಿದ್ರೆ ಆಗುದಿಲ್ಲ, ನಿಮ್ಗೆ ಹೇಳುದಲ್ಲ. ಓ ಇವ ಬಾರ ಇಲ್ಲಿ.
ಅದ ಹಾಗಲ್ಲ,
ಹಾ ಹಾ, ಇದು ಇದಕ್ಕೆಲ್ಲ ಕಾರಣ ಇವನು. ಇವನು ಇವ್ ನೀ ಹಾಳಾಗುದಲ್ಲ, ಇವ್ರನ್ನ ಹಾಳು ಮಾಡ್ತಾ ಇದ್ಯಲ್ಲ. ನೀನ್ ಒಮ್ಮೆ ಸಿಕ್ಕು, ನಿನ್ ಉಸುರು ಹೊಡೆದಾಕ್ತೇನೆ ನೋಡು.
ನಾನು ಅವ್ರನ್ನ ಹಾಳು ಮಾಡಲಿಲ್ಲ.
ಹಾ.
ಸುಡು ಮುನ್ನೂರು ಮಾಡಿಬಿಡ್ತೇನೆ ಪಾಪ.
ಎಂತಕ್ಕೆ ಎಂತಕ್ಕೆ
ಮತ್ತೆ ನಾನು ಬರುವಾಗಲೇ ಹೇಳಿಲ್ವ ಅವಳು ಅಂತವಳು ಅಲ್ಲ ಅಂತ?
ನಾನೆಂತಂದೆ?
ಅಲ್ಲಿ ನೀ ಅವಳೇ ಅಂದಿಲ್ಲ.
ನಾನು ಅವಳೆ ಅಂದೆ.
ಹೌದು ಹೌದು,
ಹೌದಾ? ಅವಳೆ ಅಂದ
ಹೇಳಿಲ್ಲ.
ನಂದು ತಕರಾರು.
ತಕರಾರು ಅಲ್ವಾ, ತರ್ಕ.
ಹಾ ಅದೇ ಅದೇ ಸಿದ್ಧಾಂತ ಆಗ್ಬೇಕು ಅಂತಿಲ್ಲ.
ತರ್ಕವೆಲ್ಲವೂ ಹಾಗಿದ್ರೆ
ಅವಳಲ್ಲ ಅಂತಾಯ್ತು.
ಹಾ, ಹಾಗಿದ್ರೆ ಯಾರು ಇರ್ಬೋದು?
ಕೇಳಿದ ಕೇಳಿದ ಗೆಜ್ಜೆ ಶಬ್ದ ಸುಳ್ಳಲ್ಲ.
ಹೌದು, ಯಾರು ಇರ್ಬೋದು?
ಯಾರಿರ್ಬಹುದು? ಅಜ್ಜಿ ಇರಬಹುದೇ?
ಹೇ, ಅಜ್ಜಿ ಎಲ್ಲ ಗೆಜ್ಜೆ ಶಬ್ದ ಮಾಡಿ ಹೀಗೆ ಮಾಡಿ
ಅಜ್ಜಿ ಗೆಜ್ಜೆ ಕಟ್ಟರೆ ಬರ್ತದ?
ಅಲ್ಲ, ಗೆಜ್ಜೆಗೂ ಹಾಗಾಯ್ತಾ? ಅದಲ್ವೋ?
ಹಾ,
ಗೆಜ್ಜೆಯ ಶಬ್ದ ಹೇಗಿತ್ತು ಹೇಳು? ನಮ್ಮ ಎದೆಯ ಮೇಲೆ ಕಾಲಿಟ್ಟ ಹಾಗೆ ಅಷ್ಟು ದೃಢವಾಗಿತ್ತು.
ಜಲ್ ಜಲ್ ಅಂತಿತ್ತು. ಹಾಗಾದ್ರೆ ಇದು
ಭೂತ್ವೆ ಭೂತ್ವೆ, ಅನುಮಾನವೇನು?
ಕೂತ್ರೆಯ? ಅಯ್ಯೋ ದೇವ್ರೇ, ಸಾಲ ಕೊಟ್ಟವರೆಲ್ಲ ಕಣ್ಣೀರು ಹಾಕುವ ಸ್ಥಿತಿ ಬಂತೆ.
ಏನಾಯ್ತಾ? ಯಾಕೋ
ನಾ ಸತ್ತೋಗ್ನಲ್ಲ.
ಪುಣ್ಯಾತ್ಮ, ಸಂತೋಷ ಪಡುವ ವಿಷಯ ಕೊಡುವುದು ಯಾಕೆ ಅಂತ ಅರ್ಥ ಆಗುದಿಲ್ಲ.
ಆ ಅಂದ್ರೆ
ಸಾಲ ಕೊಡುವುದೊಂದು ಉಳಿತಲ್ಲ.
ನಾ ಸತ್ರ ಸಾಲ ಕೊಡೋದು ಉಳಿತಂತೆ.
ಹ್ಮ್
ಎಲ್ಲಿ ಸೀತ್ರಿ ಮಾತಾಡ್ತಾರೆ ಮಾರ ಇವರು.
ಅಲ್ಲ.